ಶಿವಮೊಗ್ಗದ ಆನವಟ್ಟಿಯಲ್ಲಿ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಇತ್ತೀಚೆಗೆ ಸಂಸದ b y raghavendra ಅವರ ಚಲನವಲನಗಳನ್ನು ನೋಡುತ್ತಿದ್ದೇನೆ. ಶರಾವತಿ ಸಂತ್ರಸ್ತರಿಗೆ ಮಾತು ಕೊಟ್ಟಂತೆ ಕಾಗೋಡು ತಿಮ್ಮಪ್ಪ ಅವರು ಕೆಲಸ ಮಾಡಿದ್ದರು. ಆದರೆ ಕಾನೂನು ತೊಡಕು ಉಂಟಾಯಿತು. ಇವರು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಲಿಲ್ಲ. ಶರಾವತಿ ಸಂತ್ರಸ್ತರ ಬಗ್ಗೆ ಒಂದು ದಿನವೂ ಮಾತನಾಡಿಲ್ಲ ಎಂದಿದ್ದಾರೆ.
ಸನ್ಮಾನ್ಯ ರಾಘವೇಂದ್ರ ಅವ್ರದ್ದು, ಎಂ ಪಿ ಅವ್ರದ್ದು ತುಂಬ ಚಲನವಲನ ನೋಡ್ತಾ ಇದ್ದೀನಿ ನಾನು. ಇಷ್ಟು ದಿವಸ ಎಲ್ಲಿ ಹೋಗಿ ಮಕ್ಕಂಡಿದ್ರ ಮಕ್ಕಡೆ ಹಾಕ್ಕೊಂಡು ಗೊತ್ತಿರಲಿಲ್ಲ ನನಗೆ. ಯಾಕಂತ ಹೇಳಿದರೆ ಶರಾವತಿ ಸಂತ್ರಸ್ತರದ್ದು ಕಾಗೋಡು ತಿಮ್ಮಪ್ಪಾಜಿಯವರು ಅವ್ರು ಮಾತು ಕೊಟ್ಟಂಗೆ ಪಾಪ ಅವ್ರು ಮಾಡಿದರು. ಕಾನೂನು ತೊಡಕು ಬಂತು. ಅದಾದ ಮೇಲೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇರಬೇಕಾದ್ರೆ ಅವರು ಯಾರಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದರು ಅದನ್ನು ಕ್ಯಾನ್ಸಲ್ ಮಾಡಿಸಿದರು. ಯಾರು ಬೊಮ್ಮಾಯಿಯವರು ಕೋರ್ಟ್ದು ಆರ್ಡ್ರ್ ಇದೆ, ನಾವೇನು ಮಾಡೋಕ್ಕಾಗಲ್ಲ ಅಂತ. ಅಲ್ಲಿ ಮಾಡ್ಬೇಕಾದ್ರೆ ಒಂದೇ ಮಾಡ್ಬೋದಾಗಿತ್ತು, ಒಂದೇ ಕೇಸ್. ಅವ್ರು ಮಾಡಬೇಕಾದ್ರೆ ಸಾಮೂಹಿಕವಾಗಿ ಎಲ್ಲದನ್ನು ಕೂಡ ಮಾಡಿದರು. ಅದಾದ ಮೇಲೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಿಲ್ಲ. ಅವ್ರ ಪರವಾಗಿ ಒಂದು ದಿವಸ ಈಗಿರ್ತಕ್ಕಂಥ ಎಂ ಪಿ ಸುಳ್ಳು ಹೇಳಿಕೊಂಡು ಬರೀ ಇಲ್ಲ ನಾವು ನಿಮ್ಮ ಜೊತೆಗಿದ್ದೀವಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂಥೇಳಿ ಒಂದು ದಿವಸ ಯಾವಾಗಾದರೂ ಹೋಗಿ ಅವರ ಅಡ್ವೊಕೇಟ್ ಜನರಲ್ ಜೊತೆಗೆ, ಇಲ್ಲಿ ರಾಜ್ಯ ಸರ್ಕಾರ ಅವ್ರದ್ದೇ ಇತ್ತು, ಒಂದು ದಿವಸನೂ ಒಬ್ಬರು ದಿವಸ ಒಂದು ದಿವಸ ಚರ್ಚೆ ಮಾಡಲಿಲ್ಲ. ಈಗ ನಾನು ಸಚಿವನಾದಮೇಲೆ, ಮೊನ್ನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಾದಮೇಲೆ ಅಟ್ಲೀಸ್ಟ್ ನನ್ನ ಪ್ರಕಾರ ಹತ್ತರಿಂದ ಹನ್ನೆರಡು ಬರೀ ನಾವು ಶಿವಮೊಗ್ಗದಲ್ಲೇ ಮಾಡಿದ್ದೀವಿ. ಅದ್ರ ಜೊತೆಗೆ ಇನ್ನೊಂದು ಹತ್ತರಿಂದ ಹನ್ನೆರಡು ಬೆಂಗಳೂರಲ್ಲೂ ಮಾಡಿರ್ತಕ್ಕಂಥದ್ದು. ಈ ವಿಚಾರನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಮೇಲೆ ನಾವು ಒಂದು ಹಂತಕ್ಕೆ ತಂದು ಸುಪ್ರೀಂ ಕೋರ್ಟಲ್ಲಿ ಏನು ನಾವು ಅಯ್ಯ ಹಾಕಿದ ಮೇಲೆ ಇವತ್ತು ಕೇಂದ್ರ ಸರ್ಕಾರದ ನಿಮ್ಮದು ನಿಲುವೇನು ಅಂಥೇಳಿ ಕೇಳ್ಕೊಂಡಿದ್ದಾರೆ. ಅವ್ರ ನಿಲುವು ಮೋಸ್ಟ್ಲಿ ನಮ್ಮ ಪರವಾಗಿ ಇರುತ್ತೆ ಅಂಥೇಳಿ ನಾನು ಭಾವಿಸ್ತೀನಿ. ಅದನ್ನು ಆಗಲೇ ಫಾರೆಸ್ಟ್ ಮಿನಿಸ್ಟ್ರಿಗೂ ಕೂಡ ನಾನು ಬರೆದಿದ್ದೀನಿ. ಮತ್ತು ನಮ್ಮ ಕಾನೂನನ್ನು ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ಇದು ಒಂದು ಕೇಸಿಂದ ಎಂಟೈರ್ ರಾಜ್ಯದಲ್ಲಿರ್ತಕ್ಕಂಥ ಯಾರ್ಯಾರು ಚಕ್ರ ವರಾಹಿ ಇದಕ್ಕೆಲ್ಲದಕ್ಕೂ ಕೂಡ ಕೊಟ್ಟಿರ್ತಕ್ಕಂಥವ್ರಿಗೆ ಸುಲಭ ಆಗ್ತದೆ, ಎಲ್ಲರಿಗೂ ಕೂಡ ರಕ್ಷಣೆ ಕೊಡ್ತಕ್ಕಂಥ. So Sharavati is a main hub. ಅದು ಯಾರು ಇಷ್ಟು ವರ್ಷ ನಲ್ವತ್ತೈವತ್ತು ವರ್ಷ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದರು, ರಾಘವೇಂದ್ರ ಒಂದು ದಿವಸ ಚಟಾರಂದಿಲ್ಲ. ಅದಾದಮೇಲೆ ಮತ್ತೆ ಇವರೇ ಒಂದು ಮೂರು ನಾಲ್ಕು ಸತಿ ಗೆದ್ದರು, ಮೂರು ನಾಲ್ಕು ಸತಿ ಇವರೇ ಎಂ ಪಿ ಆಗಿದ್ದರು ಯಡಿಯೂರಪ್ಪರು ಮತ್ತು ರಾಘವೇಂದ್ರರು. ಒಂದು ದಿವಸ ಮಾ ಮಾತೆತ್ತಿಲ್ಲ. ಈಗ ಹೋಗಿ ಎಲ್ಲ ನಾವು ಕುತ್ಕೊಂಡು ಮಾಡ್ತಾಯಿದ್ದೀವಿ, ನಾವು ಮಾಡ್ತೀವಿ ಮಾಡ್ತೀವಿ ಅಂಥೇಳಿ ಓಡಾಡ್ತಾ ಇದ್ದಾರೆ. ಇದನ್ನು ಈ ಕೆಲಸ ಆಗೋ ಟೈಮಿಗೆ ಬಂದು ಮುಖ ತೋರಿಸಿ ಪೋಸ್ ಕೊಟ್ಟು ಇದನ್ನು ರಾಘವೇಂದ್ರ ಅವ್ರು ಬಿಡಬೇಕಾಗ್ತದೆ. ಇದೆಲ್ಲ ಅದು ಲೋ ಲೆವೆಲ್ ಆಫ್ ರಾಜಕಾರಣ. ಅದನ್ನು ಇಷ್ಟು ದಿವಸ ಇವತ್ತುವರೆಗೂ ಶರಾವತಿ ಸಂತ್ರಸ್ತಿರ್ಬೋದು ಬೇರೆಯವರಿಗೆ, ಅವರಿಗೆ ತೊಂದರೆ ಕೊಟ್ಟಿದ್ರೆ ಇದೇ ರಾಘವೇಂದ್ರ, ಇದೇ ರಾಘವೇಂದ್ರ ಅವರೇ. ಅವ್ರಿಗೇನಂದರೆ ಬಡವರಿಗೆ ಭೂಮಿ ಬರಬಾರ್ದು, ಹಿಂದುಳಿದವ್ರಿಗೆ ಭೂಮಿ ಬರಬಾರ್ದು, ಅವ್ರನ್ನ ಹಿಂಗೆ ಇಡಬೇಕು. ಅದನ್ನು ನೀವು ನೈಂಟಿ ಇದು ಎಂಥದ್ದು ಎಫ್ ಆರ್ ಎ ಆ್ಯಕ್ಟು ಫಾರೆಸ್ಟ್ದು ಏನಾಯಿತು? ಕೊನೆಗೆ ಈಗ ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ದಾರೆ ಮತ್ತೆ ಪುರ ಪುನಃ ಪರಿಶೀಲನೆ ಮಾಡಿ, ಯಾವುದು ಫಾರೆಸ್ಟ್ ರೆಗ್ಯುಲೇಷನ್ ಆ್ಯಕ್ಟ್ ನೀವು ಏನಂತೀರಿ, ಅರಣ್ಯ ಹಕ್ಕಿಗೆ ಹಾಕ್ತೀವಲ್ಲ, ಅರಣ್ಯ ಸಮಿತಿಗಳು ಮಾಡಿದ್ದೀವಲ್ಲ, ಅದನ್ನು ಮತ್ತೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾಯಿದ್ದೀವಿ. ಮೊನ್ನೆ ಇಷ್ಟು ವರ್ಷಕ್ಕೆ ಸುಮಾರು ಇಪ್ಪತ್ತು ವರ್ಷನ ಎಷ್ಟು ವರ್ಷ ಆಯ್ತು, ಹದಿಮೂರು ಹದಿನಾಲ್ಕು ವರ್ಷ ಆಯಿತು ಅವ್ರು ಎಂ ಪಿ ಆಗಿ, ಕರೆಕ್ಟಾ? ಎಂ ಪಿ ಆಗಿ ಅವ್ರ ಜೀವನದಲ್ಲಿ ಒಂದೇ ಒಂದು ಸತಿ ಮೊನ್ನೆ ಕನ್ನಡದೊಳಗೆ ಸುಪ್ರೀಂ ಕೋರ್ಟಲ್ಲಿ ಯಾವಾಗ ನಾವು ಮಾತಾಡಿದ ಮೇಲೆ ಸುಪ್ರೀಂ ಕೋರ್ಟ್ ನಾವು ಇದು ಈ ಹಂಗಾರೆ ಈ ಹದಿನೈದು ವರ್ಷ ನಿಮ್ಮ ನಿನ್ನ ನಿನ್ನ ಬಾಯಿಗೆ ಏನು ಜಡ ಹಾಕ್ಕೊಂಡಿತ್ತು, ಬಾಯಿಗೆ ಏನು ಹಾಕ್ಕೊಂಡಿದ್ಯಾ, ಇಷ್ಟು ವರ್ಷ ಯಾಕೆ ಎತ್ತಲಿಲ್ಲ, ಈಗ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಪಬ್ಲಿಸಿಟಿ ಸ್ಟಂಟ್ ತಗೊಳ್ಳೋದಕ್ಕೆ ಇವತ್ತು ರಾಘವೇಂದ್ರ ಕೂತ್ಕೊಂಡು ಈ ಕೆಲಸ ಮಾಡ್ತಾ ಇರೋದು. ನಿಮ್ಮ ಅಪ್ಪರೇ ಚೀಫ್ ಮಿನಿಸ್ಟರ್ ಇದ್ರಲ್ಲಪ್ಪ, ನಿಮ್ಮ ಅಪ್ಪರೇ ಎಂ ಪಿ ಆಗಿದ್ರಲ್ಲಪ್ಪ, ನೀನು ಇವಾಗ ಆವಾಗ ಎಮ್ ಎಲ್ ಎ ಆಗಿದ್ದೆಲ್ಲ, ಯಾಕೆ ಇದನ್ನು ಸ್ಟಂಟ್ ಮಾಡೋದನ್ನ ರಾಘವೇಂದ್ರ ಅವ್ರು ನಿಲ್ಲಿಸ್ಬೇಕಾಗ್ತದೆ. ಇದನ್ನು ನಾನು see this is the fact. ಇಷ್ಟು ದಿವಸ ಎಷ್ಟು ಸತಿ ಮಾತಾಡಿದ್ದಾರೆ, ಎಷ್ಟು ಆಫೀಸರ್ಸಿಗೆ ಮೀಟಿಂಗ್ ಮಾಡಿದ್ದಾರೆ, ನಾವು ಕೂತ್ಕೊಂಡು ಇವತ್ತು ಯಾಕೆಂದರೆ this is a Sharavati ಸಂತ್ರಸ್ತರು ಎಲ್ಲಿದ್ದಾರೆ, ಎರಡು ಊರಲ್ಲಿ ನಮ್ಮ ನಮ್ಮ ಜ ನನ್ನ ಕ್ಷೇತ್ರದಲ್ಲಿದ್ದಾರೆ, ಮೋಸ್ಟ್ಲಿ ನಿಮ್ಮ ಕ್ಷೇತ್ರದಲ್ಲೂ ಇದ್ದಾರೆ, ಯಾವುದದು ಕಟ್ಟಿಗೆಹಳ್ಳ ಎಲ್ಲ ಗ್ರಾಮಾಂತರದಲ್ಲಿ ಫುಲ್ಲು ಮೆಜಾರಿಟಿ ಇದ್ದಾರೆ, ಭದ್ರಾವತಿ ಭಾಗದಲ್ಲಿದ್ದಾರೆ. ಇಷ್ಟು ವರ್ಷಕ್ಕೆ ಇವರಿಗೆ ಕೊಡೋಕ್ಕಾಗಲಿಲ್ಲ. ಇವತ್ತು ಕೂತ್ಕೊಂಡು ಏನು ಅವ್ರದ್ದು ಆರ್ಭಟ ನೋಡಬೇಕು. ಇವತ್ತುವರೆಗೂ ಒಂದೇ ಒಂದು ಸತಿ ರಾಘವೇಂದ್ರಲ್ಲಿ ನಿಮ್ಮ ನಿಮ್ಮ ಹಣೆ ಬರಕ್ಕೆ ಒಂದೇ ಒಂದು ಸತಿ ನೀವು ಮಾತಾಡಿರೋದು, ಅದು ಬಿಟ್ಟರೆ ನಿಮ್ಮ ಲೈಫಲ್ಲಿ ಮಾತಾಡಿಲ್ಲ ನೀವು. ಇದೇ ಥರ ವಿಚಾರಗಳನ್ನು ಎಫ್ ಆರ್ ಎದಿರ್ಬೋದು ಮತ್ತು ಬೇರೆ ಬೇರೆ ವಿಚಾರಗಳು. ಯಾಕೆಂದರೆ ಏನಾಗಿದೆ, ಈ ಕಡೆ ಭಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಮನೆ ಕೊಡೋಕ್ಕಾಗ್ತಾ ಇಲ್ಲ ನಮಗೆ. ಈಗ ಡೀಮ್ಡ್ ಫಾರೆಸ್ಟ್ನ ಮತ್ತೆ ರಿಲೀಸ್ ಮಾಡಬೇಕು ಅಂತ ಹೇಳಿ ಒಂದು ಸರ್ಕಾರಕ್ಕೆ ನಮಗೆ ಮನವಿ ಬಂದಿದೆ ಸೆಂಟ್ರಲ್ ಗೌರ್ಮೆಂಟಿಂದ. ಅದನ್ನು ಕೆಲವುದನ್ನೆಲ್ಲ ಬಿಟ್ಕೊಡ್ಬೋದು. ಈಗ ಬಿಟ್ಕೊಡಬೇಕಾದ್ರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಹೇಳಿದ್ದೀನಿ, ಯಾರ್ಯಾರು ಅರಣ್ಯದಲ್ಲಿ ಸಾಗುವಳಿ ಮಾಡ್ಕೊಂಡು ಬಂದಿದ್ದಾರೆ, ಯಾರ್ಯಾರು ಮನೆ ಕಟ್ಕೊಂಡಿದ್ದಾರೆ, ಅವ್ರಿಗೆ ಯಾವ ರೀತಿ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂಥೇಳಿ. ಆಮೇಲೆ ನನಗೆ ಅದೊಂದು ಆ್ಯಕ್ಟ್ ಗೊತ್ತಿಲ್ಲ, ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಪೂರಕವಾಗಿ ಅವರಿಗೆಲ್ಲ ಹಕ್ಕುಪತ್ರ ಕೊಡ್ಬೋದಂತ ಹೊಸದಾಗಿ ಒಂದು ಕಾನೂನು ಅಡ್ವೈಸು ಕೂಡ ನಾವು ಅಡ್ವೊಕೇಟ್ ಜನರಲ್ ಜೊತೆಗೆ ತೊಗೊಂಡಿದ್ದೀವಿ. ಸುಮಾರಷ್ಟು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಒಂದು ಸಮಾಧಾನವಾಗಿರ್ತಕ್ಕಂಥ ಒಂದು ಇದನ್ನು ನಾನಿದೇನೆಂದರೆ, ಇಷ್ಟು ದಿವಸ ಮಾತಾಡದೇ ಇರೋ ರಾಘವೇಂದ್ರ ಇವತ್ತು ಕೆಲಸ ಆಗುತ್ತೆ ಅಂಥೇಳಿ ಮಾತಾಡೋದೈತಲ್ಲ, ಇದನ್ನು ಚಾಳಿನ ಬಿಡಬೇಕಾಗ್ತದೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.